ಎಲ್ರಿಗೂ ನಮಸ್ಕಾರ. ನಾನು ಮಂಜುಳಾ ಪಾವಗಡ. ಆತ್ಮೀಯ ಬಂಧುಗಳೇ, ಇವತ್ತು ಅಕ್ಷರನಾದ ಸಂಸ್ಥೆ ವತಿಯಿಂದ ಮೊದಲ ಮಹಿಳಾ ಸಾಹಿತ್ಯ ಸಮ್ಮೇಳನ ಬಹಳ ಅದ್ಧೂರಿಯಾಗಿ ಆಚರಣೆ ಮಾಡಲಾಯಿತು. ಈ ಒಂದು ಅಕ್ಷರನಾದ ಸಂಸ್ಥೆ ಅಂತಕ್ಕಂಥದ್ದು ಸದಾ ಕನ್ನಡ ನಾಡು ನುಡಿ ಸಾಹಿತ್ಯ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವಂತಹ ಕೆಲಸಗಳನ್ನು ನಿರಂತರವಾಗಿ ಮಾಡ್ಕೊಂಡು ಬಂದಿದೆ. ಆದರೆ ಇವತ್ತು ವಿಶೇಷವಾಗಿ ಮಹಿಳೆಯರಿಗೆ ಒಂದು ವೇದಿಕೆ ಸಿಗಬೇಕು, ಮಹಿಳೆಯರ ಒಂದು ಪ್ರತಿಭೆ ಅಂತಕ್ಕಂಥದ್ದು ಹೊರಬರಬೇಕು, ಮಹಿಳೆಯರಿಗೆ ಒಂದು ಉತ್ತಮವಾದಂತಹ ಒಂದು ವೇದಿಕೆ ಕೊಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ಇವತ್ತು ಮಹಿಳಾ ಸಾಹಿತ್ಯ ಸಮ್ಮೇಳನವನ್ನು ಆಯೋಜನೆ ಮಾಡಿ ಸುಮಾರು 50ಕ್ಕೂ ಹೆಚ್ಚು ಮಹಿಳೆಯರಿಗೆ ಈ ಒಂದು ವೇದಿಕೆ ಇವತ್ತು ಅವಕಾಶವನ್ನು ಮಾಡಿಕೊಟ್ಟಿದೆ. ಇಲ್ಲಿ ಹಲವಾರು ಕವಿಗಳು ಬಂದಿದ್ದರು, ಹಲವಾರು ಸಾಹಿತಿಗಳು ಬಂದಿದ್ದರು, ಹಲವಾರು ಗಣ್ಯರು ಬಂದಿದ್ದರು. ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಸಂಭ್ರಮಿಸಿ ಎಲ್ಲರೂ ಕೂಡ ಖುಷಿಯನ್ನು ಪಟ್ಟಿದ್ದಾರೆ. ಈ ಒಂದು ಅಕ್ಷರನಾದ ಸಂಸ್ಥೆಯ ಸಂಸ್ಥಾಪಕಿ ಶ್ರುತಿ ಮಧುಸೂದನ್ರವರು ಒಂದು ರೀತಿ ಬಹುಮುಖ ಪ್ರತಿಭೆ ಅಂತಲೇ ಹೇಳ್ಬೋದು. ಒಂದು ಕಡೆ ಕತೆ ಬರೀತಾರೆ, ಒಂದು ಕಡೆ ಕಾದಂಬರಿ ಬರೀತಾರೆ, ಒಂದು ಕಡೆ ಎಲ್ಲ ರೀತಿಯಲ್ಲಿಯೂ ಕೂಡ ಅವರು ಒಂದು ಕಡೆ ಸಾಮಾಜಿಕವಾಗಿ, ಕನ್ನಡ ಪರವಾಗಿ, ಜೊತೆಗೆ ತನ್ನ ಕುಟುಂಬವನ್ನು ನಿರ್ವಹಿಸುವಲ್ಲಿ ಅವರು ಸರಿಸಮಾನವಾಗಿ ಎಲ್ಲವನ್ನು ಸರಿದೂಗಿಸಿಕೊಂಡು ಹೋಗುವಂತಹ ಒಬ್ಬ ಪರಿಪೂರ್ಣ ಮಹಿಳೆಯಾಗಿ ಒಂದು ಉತ್ತಮ ತಂಡವನ್ನು ನಿರ್ಮಿಸಿ ಆ ಉತ್ತಮ ತಂಡದ ಒಂದು ಪರಿಶ್ರಮ ಅಂತಕ್ಕಂಥದ್ದು ಇವತ್ತು ಈ ವೇದಿಕೆ ಮೇಲೆ ನಾವೆಲ್ಲರೂ ಕೂಡ ಕಣ್ತುಂಬಿಕೊಂಡಿದ್ದೀವಿ. ಕಾರ್ಯಕ್ರಮ ಯಾವುದೇ ರೀತಿಯ ಒಂದು ಅಡೆತಡೆ ಇಲ್ಲದೆ, ಯಾವುದೇ ರೀತಿಯ ಒಂದು ತೊಡಕುಗಳಿಲ್ಲದೆ ಬಹಳ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮ ಅಂತಕ್ಕಂಥದ್ದು ಮೂಡಿ ಬಂದಿದೆ, ಯಶಸ್ವಿಯನ್ನು ಕಂಡಿದೆ. ಇದಕ್ಕೂ ಮುಂಚೆ ಇವರು ಇನ್ನೂ ಒಂದು ಕಾರ್ಯಕ್ರಮ ಮಾಡಿದರು. ಕೇವಲ 6 ತಿಂಗಳಲ್ಲಿ ಸ್ಥಾಪನೆಯಾದಂತಹ ಈ ಸಂಸ್ಥೆ ಹಲವಾರು ಕಾರ್ಯಕ್ರಮಗಳನ್ನು ದಿನನಿತ್ಯವೂ ಕೂಡ ಒಂದಲ್ಲ ಒಂದು ರೀತಿಯ ಒಂದು ಕನ್ನಡ ಪರ ಕಾರ್ಯಕ್ರಮಗಳನ್ನು, ಸಾಹಿತ್ಯಪರ ಕಾರ್ಯಕ್ರಮಗಳನ್ನು ಮಾಡ್ತಾನೆ ಬಂದಿದೆ. ಹಿಂದೆ ಒಂದು ಯಶಸ್ವಿ ಕಾರ್ಯಕ್ರಮ ನಡೀತು, ಅಲ್ಲಿ ಕೂಡ ಹಲವಾರು ಸಾಧಕರನ್ನು ಗುರುತಿಸಿ ಅಲ್ಲಿ ಪ್ರಶಸ್ತಿ ನೀಡ್ತು. ಜೊತೆಗೆ ಕವಿಗೋಷ್ಠಿಯನ್ನು ಅಲ್ಲಿ ಕೂಡ ಆಯೋಜನೆ ಮಾಡಿ ಹಲವಾರು ಕವಿಗಳಿಗೆ, ಅದರಲ್ಲೂ ಉದಯೋನ್ಮುಖ ಕವಿಗಳಿಗೆ ವೇದಿಕೆಯನ್ನು ಕೊಟ್ಟಿತ್ತು. ಈ ರೀತಿಯಾಗಿ ಅಕ್ಷರನಾದ ಸಂಸ್ಥೆ ಅಂತಕ್ಕಂಥದ್ದು ಬಹಳಷ್ಟು ಕಷ್ಟಪಟ್ಟು ಈ ಒಂದು ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದೆ. ಹೀಗೆ ಈ ಒಂದು ಅಕ್ಷರನಾದ ಸಂಸ್ಥೆ ಇನ್ನಷ್ಟು ಯಶಸ್ವಿ ಕಾರ್ಯಕ್ರಮಗಳನ್ನು ಮಾಡ್ತಾ ಯಶಸ್ವಿಯತ್ತ ಸಾಗಲಿ, ಅಕ್ಷರನಾದ ಸಂಸ್ಥೆ ಅಂತಕ್ಕಂಥ ಒಂದು ಸಾಧನೆಗಳು ಶಿಖರವಾಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಮೇಡಮ್, ಈ ಕವಿಗಳನ್ನ ನೀವು ಯಾವ ಥರ ಆಯ್ಕೆ ಮಾಡ್ತೀರಾ?
ಕವಿಗಳು ಈಗ ಎಷ್ಟೋ ಕವಿಗಳಿಗೆ ವೇದಿಕೆ ಸಿಗೋದಿಲ್ಲ. ಅಂತಹ ಕವಿಗಳನ್ನು ಯಾವ ರೀತಿ ನಾವು ಅಂದರೆ ಇವಾಗ ಮುಖಪುಟ ಅಂತ ಇರ್ತೀವಿ. ಮುಖಪುಟದಲ್ಲಿ ಕೆಲವರು ಕವನಗಳನ್ನು ಅವರು ಪೋಸ್ಟ್ ಮಾಡ್ತಾ ಇರ್ತಾರೆ. ಪೋಸ್ಟ್ ಮಾಡ್ತಿರ್ತಕ್ಕಂತಹ ಕವನಗಳಲ್ಲಿ ಅಲ್ಲಿ ಯಾರು ಉತ್ತಮರು ಅಂತಕ್ಕಂಥದ್ದು. ಇದು ನೋಡಿ, ಸಂಪೂರ್ಣ ಅಂತರ್ಜಾಲ ಇವತ್ತು ಪ್ರಪಂಚ ಅಂತಕ್ಕಂಥದ್ದು ಹೆಚ್ಚಾಗಿ ಈ ಅಂತರ್ಜಾಲದಿಂದನೇ ಒಂದು ಮುಂದುವರಿತಿದೆ ಅಂತಲೇ ಹೇಳ್ಬೋದು. ಆ ಅಂತರ್ಜಾಲದಲ್ಲಿ ಅದರಲ್ಲೂ ಮುಖಪುಟದಲ್ಲಿ ಒಂದು ಕೆಲವೊಂದು ಗ್ರೂಪ್ಗಳನ್ನು ಮಾಡಿಕೊಂಡು ಆ ಗ್ರೂಪ್ಗಳಲ್ಲಿ ದಿನನಿತ್ಯ ತಾವು ಬರೀತಕ್ಕಂತಹ ಕವನಗಳನ್ನು, ಸಾಹಿತ್ಯವನ್ನು ಗಮನಿಸುತ್ತಾ ಈ ಅಕ್ಷರನಾದ ಸಂಸ್ಥೆಯವರು ಅಲ್ಲಿ ಯಾರು ಉತ್ತಮರಿದ್ದಾರೆ, ಅಲ್ಲಿ ಯಾರು ಸಾಹಿತ್ಯದಲ್ಲಿ ಅತಿ ಹೆಚ್ಚು ಪ್ರತಿಭೆಯನ್ನು ಹೊಂದಿದ್ದಾರೆ ಅಂಥವರನ್ನು ಆಯ್ಕೆ ಮಾಡುವಂತಹ ಒಂದು ಪ್ರಕ್ರಿಯೆ ನಡೆಯುತ್ತೆ.
ಮೇಡಮ್, ನೀವು ಈ ಥರ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನೀವು ಜನರನ್ನ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಾ?
ಜನರಿಗೆ ಏನು ಮೆಸೇಜ್ ಕೊಡ್ತಾ ಇದ್ದೀವಿ ಅಂದರೆ, ಇತ್ತೀಚೆಗೆ ನಮ್ಮ ಕನ್ನಡ ಭಾಷೆ ಸಾಹಿತ್ಯ ಅಂತಕ್ಕಂಥದ್ದು ಎಲ್ಲೋ ಒಂದು ಕಡೆ ಹಳೆದು ಹೋಗ್ತಾ ಇದೆ. ಅನ್ಯ ಭಾಷೆಗಳ ಒಂದು ತುಳಿತಕ್ಕೆ ಒಳಗಾಗಿ ನಮ್ಮ ಭಾಷೆ, ನಮ್ಮ ಸಾಹಿತ್ಯ ಅಂತಕ್ಕಂಥದ್ದು ಮೂಲೆ ಗುಂಪಾಗ್ತಾ ಇದೆ. ಆ ಭಾಷೆಯನ್ನು, ಆ ಸಾಹಿತ್ಯವನ್ನು ಮತ್ತೆ ಉಳಿಸಿ ಬೆಳೆಸಬೇಕು. ಜೊತೆಗೆ ಮಹಿಳೆಯರು ಇವತ್ತು ಎಲ್ಲೋ ಒಂದು ಕಡೆ ಅವ್ರಿಗೂ ಕೂಡ ಕೆಲವೊಂದು ವೇದಿಕೆಗಳು ಸಿಗ್ತಾ ಇಲ್ಲ. ಎಷ್ಟೋ ಮಹಿಳೆಯರು ವೇದಿಕೆಯನ್ನು ಹಂಚ್ಕೊಳ್ಬೇಕಂತ ಇರ್ತಾರೆ, ಎಷ್ಟೋ ಮಹಿಳೆಯರಲ್ಲಿ ಪ್ರತಿಭೆ ಇರುತ್ತೆ, ಆದರೆ ವೇದಿಕೆ ಸಿಗೋದಿಲ್ಲ. ಅಂತಹ ಮಹಿಳೆಯರನ್ನು ಹೆಚ್ಚಾಗಿ ಮಹಿಳೆಯರಿಗೋಸ್ಕರ ಸೃಷ್ಟಿಯಾದಂತಹ ಈ ಒಂದು ಸಂಸ್ಥೆ ಮಹಿಳೆಯರಿಗೆ ಒಂದು ವೇದಿಕೆ ಕೊಡಬೇಕು, ಅವರ ಪ್ರತಿಭೆಯನ್ನು ಹೊರತರಬೇಕನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ.
ಮೇಡಮ್, ಈ ಸಂಸ್ಥೆಯಿಂದ ಎಷ್ಟು ಕವಿಗಳು ಬೆಳೆದಿದ್ದಾರೆ?
ಈ ಸಂಸ್ಥೆಯಿಂದ ನಾನು ಕಂಡಂಥ ಇಲ್ಲಿವರೆಗೂ ಸುಮಾರು ಇದು ಆರಂಭ ಆಗಿಯೇ 6 ತಿಂಗಳಾಗಿದೆ. ಇಲ್ಲಿವರೆಗೂ ಸುಮಾರು 600ಕ್ಕೂ ಹೆಚ್ಚು ಕವಿಗಳು ನಾವು ಗುರುತಿಸಿರೋದನ್ನು ನಾವು ಕಾಣ್ಬೋದು.
ಮೇಡಮ್, ಇಂಥ ಕವಿಗಳನ್ನ ನೀವು ಗುರುತಿಸಿ ಸನ್ಮಾನ ಮಾಡಿ ಮತ್ತೆ ಅವ್ರನ್ನ ಒಂದು ಒಳ್ಳೆ ಸ್ಥಾನಕ್ಕೆ ನೀವು ಕರ್ಕೊಂಡು ಅಂತ ಕವಿಗಳನ್ನ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಂಥ ಕವಿಗಳಿಗೆ ಏನು ಹೇಳಕ್ಕೆ ಬರ್ತೀವಿ ಅಂದರೆ, ನಾವೀಗಾಗಲೇ ಎಷ್ಟೋ ಜನ ಕವಿ ಮಹಾನೀಯರನ್ನು ನೋಡ್ತೀವಿ. ಕುವೆಂಪು ಆಗಿರ್ಬೋದು, ದ ರಾ ಬೇಂದ್ರೆ ಆಗಿರ್ಬೋದು, ಈ ರೀತಿಯಾಗಿ ಹಲವಾರು ಕವಿಗಳನ್ನು ನಾವು ನೋಡ್ತೀವಿ. ಅಂತಹ ಕವಿಗಳ ಸಾಲಿನಲ್ಲಿ ಇವರು ನಿಲ್ಲಬೇಕನ್ನೋದು ನಮ್ಮ ಉದ್ದೇಶ ಆಗಿದೆ.
ಕೊನೆಯದಾಗಿ ಈ ವಿಡಿಯೋ ಎಷ್ಟು ಜನ ನೋಡ್ತಾರೆ ಅಂತ ಅವ್ರಿಗೆ ನೀವೇನು ಮೆಸೇಜ್ ಕೊಡ್ತೀರಾ?
ಎಲ್ಲರೂ ವಿಡಿಯೋ ನೋಡಿ, ಶೇರ್ ಮಾಡಿ. ಮತ್ತು ಈ ಒಂದು ಸಂಸ್ಥೆಯ ಒಂದು ಸದುದ್ದೇಶ ಇಷ್ಟೇ, ಮಹಿಳೆಯರಿಗೆ ಒಂದು ವೇದಿಕೆ ಕೊಡೋದು, ಮಹಿಳೆಯಲ್ಲಿರ್ತಕ್ಕಂತಹ ಒಂದು ಪ್ರತಿಭೆಯನ್ನು ಹೊರತರೋದು. ಈ ಒಂದು ಅವಕಾಶವನ್ನು ಯಾರಿಗೆ ಅವಕಾಶ ಸಿಕ್ಕಿಲ್ಲ, ಅಕ್ಷರನಾದ ಸಂಸ್ಥೆ ಸದಾ ನಿಮಗೆ ವೇದಿಕೆ ಕೊಡೋದಕ್ಕೆ ಸಿದ್ಧವಾಗಿದೆ. ತಾವು ಬನ್ನಿ, ಈ ಸಂಸ್ಥೆಯಲ್ಲಿ ನೀವೊಂದು ವೇದಿಕೆಯನ್ನು ಉಪಯೋಗಿಸ್ಕೊಳ್ಳಿ, ನಿಮ್ಮ ಸಾಹಿತ್ಯವನ್ನು, ನಿಮ್ಮ ಪ್ರತಿಭೆಯನ್ನು ಹೊರ ಜಗತ್ತಿಗೆ ಪರಿಚಯಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರುತಿ ಮಧುಸೂದನ್, ಅಕ್ಷರನಾದದ ಸಂಸ್ಥಾಪಕ ಅಧ್ಯಕ್ಷರು ಮಾತಾಡ್ತಾ ಇದ್ದೀನಿ. ಈ ಒಂದು ಪ್ರಥಮ ಮಹಿಳಾ ಸಾಹಿತ್ಯ ಸಮ್ಮೇಳನ ಮಹಿಳೆಯರಿಗಾಗಿ ಸೃಷ್ಟಿಸಿದಂತಹ ವೇದಿಕೆ ಒಂದು ಅದ್ಭುತವಾಗಿ ಈ ಕಾರ್ಯಕ್ರಮ ಇಂದು ಮೂಡಿ ಬಂದಿದೆ. ನಮಗೆಲ್ಲರಿಗೂ ತುಂಬಾ ಸಂತೋಷವಾಗಿದೆ. ಅದು ಮಾತಿನಲ್ಲಿ ಹೇಳೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಕೊತೀನಿ. ಕನ್ನಡದ ಸೇವೆ, ಕನ್ನಡ ತಾಯಿಗೋಸ್ಕರ ನಾವು ಮಾಡುವಂತಹ ಕೆಲಸ ಯಾವಾಗಲೂ ಕೂಡ ಸದಾ ಕಾಲ ಅದು ಎಲ್ಲ ಕಡೆಯೂ ಹೆಸರುವಾಸಿ ಆಗಬೇಕು. ಒಂದು ಪುಟ್ಟ ಕೆಲಸವನ್ನು ಮಾಡಿದರೂ ಕೂಡ ಅಳಿಲು ಸೇವೆ ಅಂತ ಹೇಳ್ತೀವಿ. ರಾಮನಿಗೆ ಹೇಗೆ ಒಂದು ಅಳಿಲು ಸೇವೆ ಮಾಡಿತ್ತು, ಹಾಗೆ ಇಂದು ಕನ್ನಡ ಸೇವೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಆದರೂ ಕೂಡ ನಾವು ಅಳಿಲು ಸೇವೆ ಅಂತ ಹೇಳ್ತೀವಿ. ಯಾಕಂದರೆ ಎಷ್ಟು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇರ್ಬೋದು, ಅವರನ್ನು ನಾವು ಈ ಕಾರ್ಯಕ್ರಮದಲ್ಲಿ ಯಾವಾಗಲೂ ನೆನಪಿಸ್ತೀವಿ. ಅಂತಹ ಒಂದು ಧೀಮಂತ ಸಿನಿಮಾ ನಾಯಕ ಸಮಾಜ ಸೇವೆಯನ್ನು ಮಾಡಿ ಅಂತ ಹೇಳಿ ಒಂದು ಉತ್ತಮವಾದ ಮಾಹಿತಿಯನ್ನು ಕೊಟ್ಟು ಅವರು ನಮ್ಮೆಲ್ಲರಿಂದ ಅಗಲಿದರು. ಆದರೆ ಅವರ ನೆನಪು ನಮ್ಮೊಂದಿಗೆ ಸದಾ ಕಾಲ ಇರುತ್ತೆ. ಇವತ್ತು ಅವ್ರು ಪುನೀತ್ ರಾಜ್ಕುಮಾರ್ ಸರ್ನ ನಾನು ನೆನೆಸ್ಕೊತಾ ಇದ್ದೀನಿ. ಮಹಿಳೆಯರಿಗಾಗಿ ಹಾಗೂ ಅನಾಥರಿಗಾಗಿ ಅವರು ಅನಾಥಾಶ್ರಮವನ್ನು ಕಟ್ಟಿಸಿದ್ರು, ಎಷ್ಟೋ ಸೇವೆಯನ್ನು ಮಾಡಿದ್ದಾರೆ. ಅದನ್ನು ನಾನು ಇವತ್ತು ನೆನಪಿಸ್ಕೊತ ಮಹಿಳಾ ಸಾಹಿತ್ಯ ಸಮ್ಮೇಳನದಲ್ಲಿ ಕವಿಗಳಿಗೋಸ್ಕರ ಹಾಗೂ ಸಾಹಿತ್ಯದಲ್ಲಿ ಪ್ರತಿಭೆಯನ್ನು ತೋರಿದ ಬಹುಮುಖ ಪ್ರತಿಭೆಗಳಿಗೆ ನಾವಿವತ್ತು ಶಿರೋಮಣಿ ರತ್ನ, ನಾರಿ ಶಕ್ತಿ ಶಿರೋಮಣಿ ರತ್ನ ಪ್ರಶಸ್ತಿಯನ್ನು ಕೊಟ್ಟಿದ್ದೇವೆ. ಹಾಗೆ ನಾರಿ ಶಕ್ತಿ ನೀ ನಿನಾದ ಎಂಬ 38 ಕವಿಗಳ ಕವಿತೆಗಳನ್ನು ಪುಸ್ತಕವಾಗಿ ಇಂದು ಬಿಡುಗಡೆ ಮಾಡಿದ್ದೇವೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ಮುಂದೂ ಕೂಡ ಹೆಚ್ಚೆಚ್ಚು ಕನ್ನಡ ಕಾರ್ಯಕ್ರಮಗಳನ್ನು ಮಾಡೋಣ. ಧನ್ಯವಾದಗಳು.
ಮೇಡಮ್, ಈ ಕಾರ್ಯಕ್ರಮಕ್ಕೆ ನೀವು ಎಷ್ಟು ದಿವಸ ಟೈಮ್ ತಗೊಂಡ್ರಿ?
ಸರ್, ನಾವು 6 ತಿಂಗಳಿಂದ ಕೂಡ ಮಹಿಳಾ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅನ್ನೋ ಒಂದು ಸದುದ್ದೇಶದಿಂದ ತುಂಬ ಪರಿಶ್ರಮ ಹಾಕಿದ್ದೀವಿ. ಎಲ್ಲ ನಿರ್ವಾಹಕರು, ನಮ್ಮ 6 ಜನ ನಿರ್ವಾಹಕರು ಕೂಡ ತುಂಬ ಪರಿಶ್ರಮ ಹಾಕಿ ಈ ಸಮ್ಮೇಳನವನ್ನು ನಡೆಸಿದ್ದೀವಿ.
ಅಕ್ಷರನಾದ ಅಂತ ಟೈಟಲ್ ಇಟ್ಟಿದ್ರೆ ಇದ್ರ ಬಗ್ಗೆ ನೀವೇನು?
ಅಕ್ಷರನಾದ ಹೇಳಲ್ವಾ, ಅಕ್ಷರ, ಕನ್ನಡದ ಅಕ್ಷರ ನಾದವಾಗಿ ಮೊಳಗಲಿ ಎನ್ನುವ ಕಾರಣಕ್ಕೆ ಈ ಅಕ್ಷರನಾದ ಎನ್ನುವ ಒಂದು ಪರಿಪೂರ್ಣ ಹೆಸರು ಅನಿಸುತ್ತೆ. ಕನ್ನಡ ವರ್ಣಮಾಲೆ ಆ ಮೊದಲ ಅಕ್ಷರ ಸ್ವರವನ್ನು ತೆಗೆದುಕೊಂಡು ಅಕ್ಷರನಾದವಾಗಿ ಹೊಮ್ಮಲಿ. ಈ ಕನ್ನಡ ಪದಗಳನ್ನು ನಾವು ಹೆಚ್ಚೆಚ್ಚು ಬಳಕೆ ಮಾಡಬೇಕು ಅನ್ನುವ ಕಾರಣಕ್ಕೆ ಅಕ್ಷರನಾದ ಎನ್ನುವ ಒಂದು ಹೆಸರನ್ನು ನಾವು ಈ ವೇದಿಕೆಗೆ ಕೊಟ್ಟಿದ್ದೀವಿ.
ನೀವು ಕಾರ್ಯಕ್ರಮಕ್ಕೆ ಕವಿಗಳನ್ನ ಆಯ್ಕೆ ಹೇಗೆ ಮಾಡ್ತೀರಿ?
ಅವರ ಪ್ರತಿಭೆಯಿಂದ ಹಾಗೂ ಅವರ ಕವಿತೆಗಳನ್ನು ನೋಡಿ ನಾವು ಆಯ್ಕೆ ಮಾಡಿದ್ದೀವಿ, ಅದರಲ್ಲಿರುವ ಪ್ರಬುದ್ಧತೆಯನ್ನು ನೋಡಿ.
ನೀವು ಇವತ್ತು ಇಷ್ಟು ಜನ ಕವಿಗಳು ಬಂದಿದ್ರು, ಇದರಲ್ಲಿ ನಿಮಗೆ ಯಾವ ಕವಿತೆ ಇಷ್ಟ ಆಯಿತು?
ಎಲ್ಲ ಕವಿಗಳು ಕೂಡ ತುಂಬ ಚೆನ್ನಾಗಿ ಕವಿತೆಯನ್ನು ವಾಚನ ಮಾಡಿದ್ದಾರೆ. ನನಗೆ ಎಲ್ಲ ಕವಿತೆಗಳು ಕೂಡ ತುಂಬ ಇಷ್ಟ ಆಯಿತು. ಒಬ್ರದ್ದು ಹೇಳಿದರೆ ಬೇಸರವಾಗುತ್ತೆ. ಎಲ್ಲ ಕವಿತೆಗಳು ಅವರ ಪ್ರಬುದ್ಧತೆಗೆ ಮೀರಿ ಬರೆದಂತಹ ಕವಿತೆಗಳು, ನಾರಿಯರ ಬಗ್ಗೆ, ಅವರ ಮಹತ್ವದ ಬಗ್ಗೆ ಬರೆದಂತಹ ಕವಿತೆ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ ಇನ್ನೊಂದು ಪ್ರಶ್ನೆ ಕೇಳಿದರೆ ಹೇಗೆ ಎಷ್ಟು ಜನ ಬಂದಿದ್ರು ಅಂತ, 150ಕ್ಕೂ ಹೆಚ್ಚು ಜನ ಈ ಮಹಿಳಾ ಸಾಹಿತ್ಯ ಸಮ್ಮೇಳನದಲ್ಲಿದ್ದರು. ಎಲ್ಲರ ಹೆಸರನ್ನ ಹೇಳಿದರೆ ಅದೊಂದು ಉದ್ದ ಲಿಸ್ಟೇ ಆಗ್ಬೋದು ಅಂತ ಹೇಳ್ಬೋದು. ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳನ್ನು ವೇದಿಕೆ ಶುರು ಆಗಿ 6 ತಿಂಗಳಾಯಿತು.
ಎಷ್ಟು
ಇದು ನಮ್ಮ ಎರಡನೇ ಕನ್ನಡ ಕಾರ್ಯಕ್ರಮ.
6 ತಿಂಗಳಿಗಿನ ಇಷ್ಟು ದೊಡ್ಡ ಮಟ್ಟಿಗೆ ಸದ್ ಮಾಡ್ತಾ ಇದ್ದೀರಾ. ಬಳ್ಳಾರಿಯಿಂದೆಲ್ಲ ಬಂದಿದ್ದಾರೆ ಕವಿಗಳು.
ಹೌದು, ಬಳ್ಳಾರಿ, ಹುಬ್ಬಳ್ಳಿ, ಹಾಸನ, ಹಾಗೆ ಗಂಗಾವತಿ, ತುಂಬ ಬೆಂಗಳೂರಿನ ನಾನಾ ಪ್ರದೇಶಗಳಿಂದ, ಕರ್ನಾಟಕದ ವಿವಿಧ ಪ್ರದೇಶಗಳಿಂದ ಬಂದಿದ್ದಾರೆ.
ಈ ವಿಡಿಯೋ ಮುಖಾಂತರ ನೀವು ಅವ್ರಿಗೆಲ್ಲ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಎಲ್ಲರೂ ಕನ್ನಡವನ್ನು ಉಳಿಸಿ ಬೆಳೆಸಿ ಅನ್ನೋದಕ್ಕಿಂತ ಕನ್ನಡ ಇದೆ, ಅದನ್ನು ಬಳಸಿ ಅಲ್ವಾ? ಕನ್ನಡನ ಉಳಿಸಿ ಬಳಸಿ ಅಂತ ಪ್ರತಿದಿನ ಘೋಷಣೆ ಕೂಗೋಕ್ಕಿಂತ ನಾವು ನಮ್ಮ ಮನೆ ಮಕ್ಕಳಿಗೆ ಕನ್ನಡವನ್ನು ಕಲಿಸ್ತಾ ಇದ್ದೀವಾ ಅನ್ನೋ ಒಂದು ಪ್ರಶ್ನೆಯನ್ನು ನಾವೆಲ್ಲರೂ ಹಾಕಿಕೊಳ್ಳೋಣ. ಇವತ್ತು ಪ್ರಶ್ನೆ ಹಾಕ್ಕೊಂಡಾಗ ನಮ್ಮ ಮಕ್ಕಳಿಗೆ ನಾವು ಇವತ್ತು ಎಲ್ಲರೂ ಆಂಗ್ಲ ಮಾಧ್ಯಮದ ವ್ಯಾಮೋಹಕ್ಕೆ ನಾವು ಹೋಗ್ತಾ ಇದ್ದೀವಿ. ಹೌದು, ಬೇಕು, ಬೇಡ ಅಂತ ಇಲ್ಲ. ಭಾಷಾ ಅಭಿಮಾನ ಅನ್ನೋದು ನಮ್ಮ ಹೃದಯದಲ್ಲಿ ನೆಲೆ ಆಗಲಿ ಅಂತ ಹೇಳ್ತೀನಿ. ಎಲ್ಲರೂ ನಮ್ಮ ಮಕ್ಕಳಿಗೆ ಯಾವುದೇ ನೀವು ಆಂಗ್ಲ ಮಾಧ್ಯಮಕ್ಕೆ ಹಾಕಿದ್ರೂ ಪರವಾಗಿಲ್ಲ, ಮನೆಯಲ್ಲಿ ಮಮ್ಮಿ ಅನ್ನೋ ಬದಲು ಅಮ್ಮ ಅಂತ ಹೇಳಕ್ಕೆ ಕಳಿಸಿ, ಡ್ಯಾಡಿ ಅನ್ನೋ ಬದಲು ಅಪ್ಪ ಅಂತ ಹೇಳಲಿಕ್ಕೆ ಕಳಿಸಿ, ಅಲ್ಲಿಂದ ಸಾಕು. ನಾವು ಏನು ಬೀಜವನ್ನು ಬಿತ್ತುತ್ತೀವಿ ಅದೇ ಮರವಾಗಿ ಹಬ್ಬುತ್ತೆ. ನಾವು ನಮ್ಮ ಮನೆಯಲ್ಲಿ ಅಮ್ಮ ಅಪ್ಪ ಅನ್ನುವುದಕ್ಕೆ ಕೂಡ ನಾನು ಈ ವೇದಿಕೆ ಶುರು ಮಾಡಲಿಕ್ಕೆ ಕಾರಣ ನನ್ನ ತಂದೆ ತಾಯಿ ಇರ್ಬೋದು, ಅಥವಾ ನನ್ನ ಪತಿದೇವರಿರ್ಬೋದು, ಇಲ್ಲ ನನ್ನ ಕುಟುಂಬ ಇರ್ಬೋದು. ಪ್ರತಿಯೊಬ್ಬರ ಕನ್ನಡ ಅಭಿಮಾನವೇ ಈ ವೇದಿಕೆ.
ಇವತ್ತು ಈ ಇವೆಂಟ್ನ ನೀವು ಸಕ್ಸಸ್ ಮಾಡಿದ್ದೀರಾ, ಇದರಿಂದ ಯಾರು ನಿಮ್ಮ ಬ್ಯಾಕ್ ಬೋನ್ ಆಗಿದ್ದೀರಾ ನೀವು?
ಎಲ್ಲರೂ ಸರ್, ಹೆಂಗೆ ಒಂದು ಹೆಸರು ಹೇಗೆ ತಗೊಳ್ಳಿ ನಾನು? ಪ್ರತಿಯೊಬ್ಬರು ನಮ್ಮ ನಿರ್ವಾಹಕರಿರ್ಬೋದು, 6 ಜನ ಪಿಲ್ಲರ್ಸ್ ಅಂತ ಹೇಳ್ತೀವಿ, ಏನಂತ ಆಧಾರ ಸ್ತಂಭಗಳು, ಹಾಗೆ ನನ್ನ ಪತಿದೇವರು, ಹಾಗೆ ನನ್ನ ಕುಟುಂಬ, ಹಾಗೂ ಇಲ್ಲಿ ನೆರೆದಿದ ಎಲ್ಲ ಕವಿಗಳು ಕೂಡ ನಮ್ಮ ಒಂದು ಬೆಂಬಲದ ಶಕ್ತಿ, ಸ್ಫೂರ್ತಿ ಅಂತ ಹೇಳ್ತೀನಿ.
ಮುಂಬರುವ ದಿನಗಳಲ್ಲಿ ಇದೇ ಥರ ನೀವು ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ದೀರಾ?
ಖಂಡಿತ ಮಾಡಿದ್ದೀವಿ, ನೋಡೋಣ ಹೇಗಾಗತ್ತೆ, ಖಂಡಿತ ತಿಳಿಸ್ತೀವಿ.
ನಮಸ್ಕಾರ, ನಾನು ತಾರಾ ಸಂತೋಷ್ ಅಂತ, ಅಕ್ಷರನಾದದ ಕಾರ್ಯನಿರ್ವಾಹಕಿ. ಅಕ್ಷರನಾದ ಬಂದ್ಬಿಟ್ಟು ಹೆಣ್ಮಕ್ಳಿಗೆ ಎಲೆಮರೆ ಕಾಯಿ ಅಂತಿರುವ ಹೆಣ್ಣು, ಮುಖ್ಯವಾಗಿ ಎಲೆಮರೆ ಕಾಯಿ ಅಂತಿರೋ ಹೆಣ್ಮಕ್ಳಿಗೋಸ್ಕರ ಮಾಡಿರುವಂಥ ವೇದಿಕೆ. ಇಲ್ಲಿ ಬಂದ್ಬಿಟ್ಟು ಒಂದು ಕೇವಲ 6 ತಿಂಗಳಲ್ಲಿ 3000 ಜನ ಸದಸ್ಯರನ್ನ ಒಳಗೊಂಡಿದ್ದಷ್ಟೇ ಅಲ್ಲದೆ ಎಷ್ಟೋ ಜನ ಪ್ರತಿದಿನ ನಾವು ಕೊಡೋ ಥೀಮ್ಗೆ ತುಂಬ ಆಸಕ್ತಿಯಿಂದ ಬರೀತಾರೆ. ಅದನ್ನು ಓದ್ಬಿಟ್ಟು ಅದೆಷ್ಟೋ ಜನ ಕಮೆಂಟ್ ಕೂಡ ಮಾಡ್ತಾರೆ, ತುಂಬ ಖುಷಿ ಆಗುತ್ತೆ. ಇವತ್ತಿನ ಕಾರ್ಯಕ್ರಮ ಕೂಡ ತುಂಬ ಚೆನ್ನಾಗಿ ಮೂಡಿಬಂತು. ನಾವು ಅಂದಾಜು 70 ಜನ ಬರ್ಬೋದು ಅಂದ್ಕೊಂಡ್ವಿ.
ಬಟ್ ಇಲ್ಲಿ 100ಕ್ಕೂ ಹೆಚ್ಚು ಜನ ಬಂದುಬಿಟ್ಟು ನಮ್ಮ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ರು. ತುಂಬ ಖುಷಿ ಆಯಿತು ನಮಗೆ. ಇಲ್ಲಿ ಪ್ರತಿಯೊಂದು ಕವಿತೆಗಳು ಎಷ್ಟು ಚೆನ್ನಾಗಿ ವಾಚನ ಮಾಡಿದರು ಅಂದರೆ ಪ್ರತಿಯೊಂದು ಕವಿತೆ ಕೂಡ ಅರ್ಥಬದ್ಧವಾಗಿತ್ತು. ನಂಗೆ ತುಂಬ ಹೇಳಬೇಕಂದ್ರೆ ಮಾತಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ, ಅಷ್ಟು ಖುಷಿ ಆಗ್ತಿದೆ ನಮಗೆ. ನಾವು ಕಾರ್ಯನಿರ್ವಾಹಕರಾಗಿ ಇಷ್ಟನ್ನೇ ಬಯಸಿದ್ದು. ನಾವಿಲ್ಲಿ ನಿಂತ್ಕೊಂಡು ಮಾತಾಡೋದು ಮುಖ್ಯ ಅಲ್ಲ, ನಮ್ಮ ಸದಸ್ಯರೇ ನಿಂತ್ಕೊಂಡು ಮಾತಾಡಬೇಕು. ಅವ್ರಿಗೋಸ್ಕರ ನಾವು ವೇದಿಕೆ ಸೃಷ್ಟಿ ಮಾಡಿದ್ದು. ಹಾಗಾಗಿ ನಾನು ಜಾಸ್ತಿ ಮಾತಾಡಲ್ಲ. ಧನ್ಯವಾದಗಳು.
ಅಕ್ಷರನಾದದ ಬಗ್ಗೆ ನನ್ನ ಅನುಭವದ ಮಾತನ್ನು ಹೇಳ್ತೇನೆ. ಅಕ್ಷರನಾದದ ಬಗ್ಗೆ ಅವರೆಲ್ಲ ಮಾತನಾಡಿದ್ದಾರೆ. ಅನುಭವ ಅಂತಂದರೆ ನಾನು 5 ತಿಂಗಳಿಂದ ಅಕ್ಷರನಾದದಲ್ಲಿ ಬರೀತಾ ಇದ್ದೆ. ಆದರೆ ನನಗೆ ಇವರೆಲ್ಲ ಹೇಗೆ ಅಂದರೆ ಫೇಸ್ಬುಕ್ನಲ್ಲಿ ಯಾವ ರೀತಿ ಬರೀತಾರೆ, ಅದರಿಂದ ಏನಾಗುತ್ತೆ ಏನೂ ನನಗೆ ಗೊತ್ತಿರಲಿಲ್ಲ. ನಾನು ನಿಲ್ಲಾಗಿದ್ದೆ. ಆದರೂ ಕೂಡ ನಾನು ಅವರಿಗೆ ಕೊಟ್ಟಿರೋ ಥೀಮಿಗೆ ಒಂದು ಕವನ ಬರೆದೆ. ಆ ಕವನಕ್ಕೆ ಅವರು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಸಿಕ್ಕಾವಾಗ ನಮಗೆ ಬರೆದಂಥವರಿಗೆ ಆಗುವಂಥ ಖುಷಿ ಅಷ್ಟಿಷ್ಟಲ್ಲ. ಆವಾಗ ಏನಾಗುತ್ತೆ, ಅವ್ರು ಕೊಟ್ಟಿದ್ದಾರೆ ಅಂದರೆ ಮತ್ತೊಂದು ಥೀಮಿಗೆ ನಾವು ರೆಡಿ ಆಗ್ತೀವಿ. ಆವಾಗ ನಮಗೆ ನಾವು ಏನು ಮಾಡ್ತೀವಿ, ನೋಟಿಫಿಕೇಷನ್ ನೋಡ್ತಾ ಇರ್ತೀವಿ. ಆ ನೋಟಿಫಿಕೇಷನ್ನಲ್ಲಿ ನಮಗೆ ಪ್ರಶಸ್ತಿ ಬಂದಿದೆ ಅಕ್ಷರನಾದದಿಂದ ಅಂತ ಆದವಾಗ ನಮಗೆ ಆ ಅಕ್ಷರನಾದದ ಮೇಲೆ ತುಂಬ ಅಭಿಮಾನ ಮೂಡೇ ಮೂಡುತ್ತೆ. ಆಮೇಲೆ ಅವ್ರು ಕೊಟ್ಟಂಥ ಪ್ರತಿಕ್ರಿಯೆಯಲ್ಲಿ ನೀನು ಹೀಗೆ ಬರಿಬಾರ್ದಾಗಿತ್ತು ಅನ್ನೋದಾಗಲಿ ಅಥವಾ ಇದು ತಿದ್ಕೋಬೇಕಾಗಲಿ ಏನೂ ಇರಲ್ಲ. ಎಷ್ಟು ಒಂಥರ ಅವರು ನಮಗೆ ಕೊಡುವಂಥ ಉತ್ತೇಜನ ಇದೆಯಲ್ಲ, ಅದನ್ನು ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಆ ರೀತಿಯಲ್ಲಿ ನಾನು ಅವರು ಕೊಟ್ಟಂಥ ಪ್ರೋತ್ಸಾಹದಿಂದನೇ ನಾನು ಬರವಣಿಗೆ ಪ್ರೇರಣೆ ಆಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು 400 ಕಿಲೋಮೀಟ್ರ್ ದೂರದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ ಅಂತ ಆದರೆ ಈ ಅಕ್ಷರನಾದದ ಹರಿವು ಎಷ್ಟಿದೆ ಅನ್ನೋದು ಅರ್ಥ ಆಗುತ್ತೆ.
400 ಕಿಲೋಮೀಟರ್ ಅಂದ್ರೆ ಎಲ್ಲಿಂದ ಬಂದಿರೋದು ನೀವು?
ನಾನು ಕುಮಟಾ, ಉತ್ತರ ಕನ್ನಡ ಜಿಲ್ಲೆ ಕುಮಟಾ ತಾಲೂಕಿಂದ ಬಂದಿದ್ದೇನೆ.
ನೀವು ಇಲ್ಲಿ ಬರೋ ವಿಶೇಷತೆ ಬರೀ ಈ ಅಕ್ಷರನಾದಕ್ಕೆ ಬಂದಿದ್ರೆ ಇಲ್ಲ?
ಕೇವಲ ಅಕ್ಷರನಾದದ ಕಾರ್ಯಕ್ರಮಕ್ಕೆ ನನಗೆ ಅವರು ಒಂದು ಸಬ್ಜೆಕ್ಟ್ ಕೊಟ್ಟಿದ್ದರು, ಹೆಣ್ಣು ಅನ್ನೋದಕ್ಕೊಂದು ಕವನ ಬರೀರಿ ಅಂತ. ಅದನ್ನು ನಾನು ಬರೆದಿದ್ದೆ. ಆಮೇಲೆ ಅವರು ಬನ್ನಿ ನೀವು ಬರ್ತೀರಿ ಅಂತಂದರು, ಆಯ್ಕೆ ಆಗಿದೆ ನಿಮ್ಮ ಕವನ ಅಂತಂದರು. ಅದಕ್ಕೆ ನಾನು ಅಷ್ಟು ದೂರದಿಂದ ಇಲ್ಲಿಗೆ ನಿನ್ನೆ ರಾತ್ರಿ ಹೊರಟು ಬಂದಿದ್ದೇನೆ. ಈಗ 10 ಗಂಟೆ ಬಸ್ಸಿಗೆ ಊರಿಗೆ ಹೋಗಬೇಕು. ನನಗೆ ಕೇವಲ ಇದಕ್ಕೋಸ್ಕರ ಬಂದ್ರೂ ಅಯ್ಯೋ ನಾನು ಬಂದಿದ್ದು ದಂಡ ಆಯಿತು ಅಂತ ನನಗೆ ಅನ್ನಿಸ್ಲಿಲ್ಲ. ಅಷ್ಟು ತುಂಬ ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡೀತು. ಫಸ್ಟ್ ಟೈಮ್ ನಾನು ವೇದಿಕೆ ಹತ್ತಿ ಮಾತಾಡ್ತಾ ಇದ್ದೆ ಇದ್ದರೂ ಕೂಡ ನನಗೆ ಅಷ್ಟು ಸಂತೋಷ ಆಯಿತು. ಮತ್ತು ಈ ಕಾರ್ಯಕ್ರಮ ಅಷ್ಟು ಚೆನ್ನಾಗಿ ನಡೆಯುತ್ತೆ ಮತ್ತು ಮುಂದೂ ಕೂಡ ಈ ಅಕ್ಷರನಾದ ಇದೇ ರೀತಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ಮತ್ತು ನಮ್ಮ ನಾನು ಹೇಳಬೇಕು ಅಂತಂದರೆ ನನಗೆ 50 ವರ್ಷ ಆದರೂ ಕೂಡ ಇವರು ಬರೆಯುವಂಥ ಕೇಳುವಂಥ ಕವನಗಳನ್ನು ನಾವು ಬರೆದಿದ್ದನ್ನು ಅವರು ಎಲೆಮರೆಯ ಕಾಯಿಯಂತೆ ಹೆಕ್ಕಿ ತೆಗಿತಾರಲ್ಲ ನಮ್ಮಲ್ಲಿರುವಂಥ ಪ್ರತಿಭೆಯನ್ನು, ಅದಕ್ಕೆ ನಾನು ಮೆಚ್ಚಿದ್ದೇನೆ. ಯಾಕೆ ಕೇಳಿದ್ರೆ ನಮಗೆ ನಾನು 50 ವರ್ಷದಲ್ಲೂ ಕೇವಲ ತೋಟ, ಮನೆ, ಗದ್ದೆ, ಊಟ, ಅಡುಗೆ ಇಷ್ಟು ಬಿಟ್ಟರೆ ನಂಗೆ ಬೇರೆ ಏನೂ ಗೊತ್ತಿರಲಿಲ್ಲ. ಈ ಫೇಸ್ಬುಕ್ ಬಂದ ಮೇಲೆ ಈ ಗ್ರೂಪನ್ನು ನೋಡಿದವಾಗ ಇದರಲ್ಲಿ ನಾನು ಬರಿಬೋದಾ, ನನಗೂ ನನ್ನ ಕೈಲೂ ಟ್ಯಾಲೆಂಟ್ ಇದೆಯಾ ಅನ್ನುವಂಥ ಪ್ರಶ್ನೆ ನನ್ನಲ್ಲಿ ಮೂಡಿ ನಾನು ಇಷ್ಟು ಬರೆದಿದ್ದೀನಿ. ಹೇಳಿದ್ನಲ್ಲ, ನಾನು ಕೇವಲ 8 ತಿಂಗಳಲ್ಲಿ ಈಗಾಗಲೇ 160 ಪ್ರಶಸ್ತಿಯನ್ನು ತಗೊಂಡಿದ್ದೀನಿ. ಇದರಿಂದನೇ ಕೇವಲ ಬರೆಯಾಣದಲ್ಲಿ ಒಂದೇ ಒಂದು ಬರೆಯೋದು ನಾನು ಫೇಲ್ ಆಗಲಿಲ್ಲ, ಎಲ್ಲದಕ್ಕೂ ಪ್ರಶಸ್ತಿ ಸಿಕ್ಕಿದೆ. ಅದಕ್ಕೋಸ್ಕರ ನನಗೆ ಈ ಅಕ್ಷರನಾದ ಅಂತಂದರೆ ಏನೋ ಒಂಥರ ತವರೂರಿದ್ದಂಗೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೇಡಮ್, ಇವತ್ತು ನೀವು ಅಲ್ಲಿಂದ ಬಂದಿದ್ದೀರಾ, ಏನೋ ಒಂದು ಭರವಸೆ ಇಟ್ಕೊಂಡು ಇಲ್ಲಿ ಏನೋ ಒಂದು ಸಾಧನೆ ಮಾಡಿದ್ದೀನಿ ಅಂತ.
ಖಂಡಿತ ಖಂಡಿತ.
ಇವತ್ತು ಆ ಖುಷಿಯಲ್ಲಿ ನೀವು ಇಲ್ಲಿ ಬಂದಾದ್ಮೇಲೆ ಏನು ಯಾವ ಥರ ಅನುಭವ ಆಯಿತು?
ಅನುಭವ ಅಂತಂದರೆ ಬೆಳಗ್ಗೆ ಬಂದ ತಕ್ಷಣ ಯಾವ ಗಲಾಟೆ ಆಗಲಿ ಕಿರಿಕು ಇದಾಗಲಿ ಏನಿರಲಿಲ್ಲ, ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡ್ರು. ಮತ್ತೊಂದು ಮಾತು ಹೇಳಬೇಕು ಅಂತಂದರೆ, ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಅದಕ್ಕೆ ಜನ ಬೇಕು, ಧನ ಬೇಕು. ನನಗನ್ಸಿತ್ತು ಇಷ್ಟೆಲ್ಲ ಮಾಡ್ಬೇಕಾದ್ರೆ ಇವರಿಗೆ ಹಣನೂ ಬೇಕಲ್ವ, ನಮ್ಮ ಹತ್ರ ಕೇಳ್ತಾ ಇಲ್ವಲ್ಲ. ಯಾಕೆ ಅಂತಂದರೆ ತುಂಬ ಗ್ರೂಪ್ಗಳಿರುತ್ತೆ, ಸಾಮಾನ್ಯವಾಗಿ ಗೊತ್ತಿದ್ದವ್ರ ಹತ್ರ ಧನವನ್ನು ಕೇಳೇ ಕೇಳ್ತಾರೆ. ಯಾಕೆ ಅಂತಂದರೆ ಗ್ರೂಪ್ ನಡ್ಸ್ಕೊಂಡು ಹೋಗ್ಬೇಕು, ಮುಂದೆ ಕಾರ್ಯಕ್ರಮ ನಡಿಬೇಕು. ಏನೂ ಕೇಳಲಿಲ್ಲ, ನಮ್ಗೆ ಪ್ರಶಸ್ತಿ ಪತ್ರ ಬೇರೆ, ಅವಾರ್ಡ್ಸ್ ಬೇರೆ, ಇದಕ್ಕೆಲ್ಲ ಹಣ ಹೇಗೆ ತರ್ತಾರೆ ಪಾಪ ಅಂತ ನಂಗೆ ತುಂಬಾ ಬೇಜಾರಾಯಿತು. ಆದರೂ ಕೂಡ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. ಬೆಳಗ್ಗೆ 9:30ಗೆ ಬಂದಿದ್ದೀನಿ, ಈಗ 5:45 ಆಗ್ತಾಯಿದೆ. ಒಂದು ಸ್ವಲ್ಪನೂ ಬೇಜಾರು ಅನ್ನೋದು ಆಗಲಿಲ್ಲ. ಎಲ್ಲ ಕಾರ್ಯಕ್ರಮವೂ ತುಂಬ ಚೆನ್ನಾಗಾಗಿತ್ತು. ನನ್ನ ಅನುಭವ ಹೇಳಬೇಕು ಅಂದರೆ ಸೂಪರ್ ಅಂದರೆ ಸೂಪರ್.
ಈ ವಿಡಿಯೋ ಮುಖಾಂತರ ನೀವು ಜನರಿಗೆ ಏನು ಮೆಸೇಜ್ ಕೊಡೋಕೆ
ನೋಡಿ, ನಮ್ಮಲ್ಲಿ ಹಳ್ಳಿಯಲ್ಲಿರುವಂಥ ಹೆಂಗಳೆಯರಿಗೆ ಈ ಅವಕಾಶಗಳನ್ನು, ಅವರವರಿಲ್ಲ ಇರುವಂಥ ಪ್ರತಿಭೆಗಳನ್ನು ನಾವು ವ್ಯಕ್ತಪಡಿಸಬೇಕು ಅಂತಂದರೆ ಇಂಥಂಥ ವೇದಿಕೆಗಳನ್ನು ಹುಡುಕಿ ಬರೆಯಿರಿ. ನಿಮ್ಮಲ್ಲಿ ಯಾವ ಟ್ಯಾಲೆಂಟ್ ಇದ್ದರೂ ಇದಕ್ಕೆ ಓಕೆ ಇರುತ್ತದೆ. ಯಾಕೆ ಅಂತಂದರೆ ಕೇಳಿದ್ರೆ ಒಂದು ನೃತ್ಯ ಇರ್ಬೋದು ಅಥವಾ ಹಾಡು, ಸಾಹಿತ್ಯ, ಯಾವುದಕ್ಕೂ ಇಲ್ಲಿ ದಾರಿ ಇದೆ ಅಂತ ಆದವಾಗ ನಮ್ಮಲ್ಲೇ ನಮ್ಮ ಕಲೆ ಹೋಗಬಾರ್ದು, ಅದನ್ನು ನಾವು ಇಲ್ಲಿ ವ್ಯಕ್ತಪಡಿಸ್ಲಿಕ್ಕೆ ದಾರಿ ಇದೆ. ಖಂಡಿತ ನೀವೆಲ್ಲ ಹೆಂಗಳೆಯರು ನಾಲ್ಕು ಗೋಡೆ ಮಧ್ಯ ಗಂಡನಿಗೆ ಅಡುಗೆ ಮಾಡ್ಕೊಂಡು ಇರಬೇಡಿ. ನನ್ನ ಹಾಗೆ ಸ್ವಲ್ಪ ಫೇಸ್ಬುಕ್ಕು ಅಥವಾ ಸಾಹಿತ್ಯದ ಬಗ್ಗೆ ಇದು ಓದಿ ಬರೆದು ಮಾಡಿ ಮುಂದೆ ಖಂಡಿತ ನಿಮಗೂ ಇಂಥ ಅವಕಾಶ ಸಿಕ್ಕುತ್ತೆ. ಅದರಲ್ಲಿರುವಂಥ ಖುಷಿ ಹೇಳಲಿಕ್ಕೆ ಅಸಾಧ್ಯವಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನು ಶ್ರೀಲತಾ ಭಾರ್ಗವ್. ನಾರಿಶಕ್ತಿ ನೀ ನಿನಾದ ಈ ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡುವಂತಹ ಸೌಭಾಗ್ಯ ನನಗೆ ಅಕ್ಷರನಾದ ಸಂಸ್ಥೆಯ ಸಂಸ್ಥಾಪಕರಾದಂತಹ ಶ್ರೀಮತಿ ಶೃತಿ ಮಧುಸೂದನ್ ರವರು ಒದಗಿಸ್ಕೊಟ್ಟಿರೋದು ನನಗೆ ನಿಜಕ್ಕೂ ಖುಷಿಯ ಸಂಗತಿಯಾಗಿದೆ. ತೊಟ್ಟಿಲನ್ನು ತೂಗುವ ಕೈ ಇಡೀ ಜಗತ್ತನ್ನೇ ತೂಗಬಲ್ಲದು. ಗಂಡ, ಮಕ್ಕಳು, ಹೆತ್ತವರು, ಹಿರಿಯರು, ವೃತ್ತಿ, ಪ್ರವೃತ್ತಿ, ಸಂಬಂಧಿಕರ ಒಡನಾಟ, ಹೀಗೆ ಎಲ್ಲ ಆಯಾಮಗಳಿಗೂ ನ್ಯಾಯ ಒದಗಿಸುವ ಜೀವ ಹೆಣ್ಣು. ನಾರಿ ಶಕ್ತಿ, ಅವಳ ವಿವೇಚನೆಯ ಯುಕ್ತಿ, ಅವಳ ಅಂತರಾತ್ಮದ ಭಕ್ತಿ, ಆತ್ಮೀಯತೆಯ ಉಕ್ತಿ ಹೆಣ್ಣಿನ ವಿಶೇಷತೆಗೆ ಹಿಡಿದ ಕನ್ನಡಿಯಾಗಿದೆ. ಈ ಎಲ್ಲ ವರ್ತುಲದಲ್ಲಿ ಇರುವಂತಹ ಹೆಣ್ಣೆ ಅಕ್ಷರನಾದ ಎಂಬ ಒಂದು ವಿಶೇಷವಾದ ವೇದಿಕೆಯನ್ನು ಕಟ್ಟಿ ಗೆದ್ದಿದ್ದಾರೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗಲ್ಲ. ಅವರೊಟ್ಟಿಗೆ ಬೆನ್ನೆಲುಬಾಗಿ ನಿಂತಿರುವಂತಹ ಅವರ ಪತಿಯಾಗಿರಬಹುದು, ನಿರ್ವಾಹಕಿಯರಾಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಗಳಾಗಿರ್ಬೋದು, ಅವರೆಲ್ಲರೂ ಸಹ ಅವರ ಕನಸಿನ ಕೂಸನ್ನು ಇಂದು ಅನಾವರಣಗೊಳಿಸಿದ್ದಾರೆ. ಸಾಕಷ್ಟು ಕವಿಮನಗಳನ್ನು ಮುಟ್ಟಿದ್ದಾರೆ, ಯಶಸ್ವಿಯಾಗಿದ್ದಾರೆ ಅಂತ ಹೇಳಿದ್ರೆ ಖಂಡಿತ ಅತಿಶಯೋಕ್ತಿ ಏನನ್ಸಲ್ಲ. ಇದೇ ರೀತಿಯಾಗಿ ಮತ್ತಷ್ಟು ಮಗದಷ್ಟು ಕಾರ್ಯಕ್ರಮಗಳು ಅಕ್ಷರನಾದ ಸಂಸ್ಥೆಯಿಂದ ಹೊರಹೊಮ್ಮಿ ಬರ್ತಾ ಇರಲಿ, ಅದರಲ್ಲಿ ಭಾಗವಹಿಸುವಂತಹ ಸೌಭಾಗ್ಯ ನನ್ನದಾಗಿರಲಿ ಎಂದು ನಾನು ಆಶಿಸ್ತೇನೆ.